ಶ್ರೀದೇವಿ ಮನೆಯಲ್ಲಿ ನೀವೂ ಕಾಲ ಕಳೆಯಬಹುದು. ಅತಿಲೋಕ ಸುಂದರಿ ಮ್ಯಾನ್ಷನ್ ನೋಡಿ ಕಣ್ತುಂಬಿಕೊಳ್ಳಬಹುದು. ಚೆನ್ನೈನಲ್ಲಿದೆ ಅಭಿನಯ ಅಪ್ಸರೆ ಮೊದಲ ಮ್ಯಾನ್ಷನ್. ಭಾರತೀಯ ಚಿತ್ರರಂಗ ಕಂಡ ಅಪ್ರತಿಮ ಸುಂದರಿ, ಮೊದಲ ಲೇಡಿ ಸೂಪರ್ ಸ್ಟಾರ್ ಶ್ರೀದೇವಿ. ಭಾರತೀಯ ಚಿತ್ರರಂಗದಲ್ಲಿ ಅಪಾರ ಬೇಡಿಕೆ ಸೃಷ್ಟಿಸಿಕೊಂಡಿದ್ದ ಅಭಿನಯ ಅಪ್ಸರೆ. 2018ರಲ್ಲಿ ಇಹಲೋಕ ತ್ಯಜಿಸಿದ ಶ್ರೀದೇವಿ ಅಪಾರ ನೆನಪುಗಳನ್ನ ಬಿಟ್ಟು ಹೋಗಿದ್ದಾರೆ. ಆದ್ರೀಗ ಅವರ ನೆನಪುಗಳೊಂದಿಗೆ ಅವರ ಮನೆಯಲ್ಲೇ ಕಾಲ ಕಳೆಯೋ ಅವಕಾಶವೊಂದು ಸೃಷ್ಟಿಯಾಗಿದೆ. ಸಾಮಾನ್ಯವಾಗಿ ನಟಿಯರಿಗಿಂತ ನಟರುಗಳ ಕ್ರೇಜ್ ಹೆಚ್ಚಿರುತ್ತೆ, ಫ್ಯಾನ್ಸ್ ಹೆಚ್ಚಿರ್ತಾರೆ. ಆದ್ರೆ ಇಂತಹದ್ದೊಂದು ಲೈನ್ ಕ್ರಾಸ್ ಮಾಡಿ ಸ್ಟಾರ್ ನಟರಷ್ಟೇ ಅಭಿಮಾನಿ ಬಳಗ ಹೊಂದಿದ್ದ ಏಕೈಕ ನಟಿ ಶ್ರೀದೇವಿ. 20 ವರ್ಷ ಬಾಲಿವುಡ್ ಆಳಿದ ಸ್ಫುರದ್ರೂಪಿ ಚೆಲುವೆ. ಕೇವಲ ಬಿಟೌನ್ ಅಲ್ಲ, ತೆಲುಗು, ತಮಿಳು ಸಿನಿಮಾದಲ್ಲೂ ನಟಿಸಿದ್ದ ಲೇಡಿ ಸೂಪರ್ ಸ್ಟಾರ್. ಒಂದ್ಕಾಲದಲ್ಲಿ ಈಕೆ ಸೃಷ್ಟಿಸಿದ್ದ ಕ್ರೇಜ್ ಪದಗಳಿಗೂ ನಿಲುಕದ್ದು. ಶ್ರೀದೇವಿ ಕೋಟಿ ಕೋಟಿ ಆಸ್ತಿಯ ಒಡತಿ ಕೂಡ ಹೌದು. ಅನೇಕ ಪ್ರಾಪರ್ಟಿಗಳನ್ನ ಮುಂಬೈ, ಚೆನ್ನೈ ಸೇರಿದಂತೆ ಹಲವು ಭಾಗದಲ್ಲಿ ಹೊಂದಿದ್ದಾರೆ. ಆದ್ರೆ ಈಕೆ ಮೊದಲು ಖರೀದಿಸಿದ ಪ್ರಾಪರ್ಟಿ ಚೆನ್ನೈನಲ್ಲಿದೆ. ಶ್ರೀದೇವಿ ನೆಲೆಸಿದ್ದ ಈ ಮ್ಯಾನ್ಷನ್ನಲ್ಲಿ ಈಗ ಯಾರು ಬೇಕಾದ್ರೂ ಒಂದು ರೌಂಡ್ ಹಾಕಬಹುದು. ಅತಿಲೋಕ ಸುಂದರಿ ನೆಲೆಸಿದ್ದ ಚೆನ್ನೈ ಮ್ಯಾನ್ಷನ್ಗೆ ವಿಸಿಟ್ ಮಾಡಲು ಅವಕಾಶವಿದೆ. ಶ್ರೀದೇವಿ ಪತಿ ಬೋನಿ ಕಪೂರ್ ತನ್ನ ಪತ್ನಿಯ ಬಲು ಪ್ರೀತಿಯ ಮ್ಯಾನ್ಷನ್ ಅನ್ನ ರಿನೋವೇಟ್ ಮಾಡಿಸಿದ್ದಾರೆ. ಶ್ರೀದೇವಿ ಅಭಿರುಚಿ, ಆಕೆಯ ಜೀವನ ಶೈಲಿ, ಸಿನಿಮಾ ಮೆಮೊರಿ ಎಲ್ಲವನ್ನೂ ಈ ಮ್ಯಾನ್ಷನ್ ಕಟ್ಟಿಕೊಡಲಿದೆ. ಪುತ್ರಿ ಜಾನ್ವಿ ಕಪೂರ್ ಚೆನ್ನೈ ಮನೆಯ ವಿಡಿಯೋ ಮಾಡಿ ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆದ ಈ ವಿಡಿಯೋ ಶ್ರೀದೇವಿ ಬದುಕು ಎಷ್ಟು ಅದ್ದೂರಿಯಾಗಿತ್ತು, ಆಕೆಯ ಅಭಿರುಚಿ ಎಷ್ಟು ವಿಭಿನ್ನವಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ತರಹೇವಾರಿ ಪೇಂಟಿಂಗ್ನಿಂದ ಕಂಗೊಳಿಸುವ ಮನೆ ಅತಿಲೋಕ ಸುಂದರಿಯಂತೆ ಶ್ರೀಮಂತವಾಗಿದೆ.